ರಂಜಾನನ ಗಾಡಿನೂ ಲೋಡ್ ಮಾಡತ್ತಾರ. ಇವಂದು ಕೊಪ್ಪಳ ಗಂಗಾವತಿ ಅಂತ ಎರಡು ಪಾಯಿಂಟ್ ಐತಿ. ಇದೊಂದು ಬೊಲೆರೋ ಒಂದು ಲೋಡ್ ಆಗೈತಿ ಪೂರ ಇಲ್ಲೇ. ಇದು ಬಸವ ಕಲ್ಯಾಣ ಗುಲ್ಬರ್ಗ ಅಂತ. ನಾವು ರಾಮದುರ್ಗ ಅಂಗಡಿಗೆ ಬಂದೇವಿ, ವಿಜಯ್ ಎಲೆಕ್ಟ್ರಾನಿಕ್. ಆದ್ರೆ ಅಂಗಡಿನೇ ಬಂದೈತಿ ಇವತ್ತು. ಇದು ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಕಡೆ ಹೊಸ ಅಂಗಡಿ ಬಂದೇವಿ. ಇಲ್ಲೇ ನೋಡ್ರಿ, ಈ ಗಾಡಿನೂ ಫರ್ನಿಚರ್ ಹೇರ್ಕೊಂಬಂದೈತಿ. ಇಲ್ಲೇ ಜಮಖಂಡಿಂದ ಬಂದಾರ ಇವ್ರು. ಹದಿನೈದು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಆಕೈತಿ ಇವ್ರಿಗೆ. ಇವ್ರು ನೋಡ್ರಿ ಯಾವ ನಮ್ಮನೆ ಯಾರ್ಯಾರ. ನಮ್ಮ ಗಾಡಿ ಇಲ್ಲೇ ಸ್ವಲ್ಪ ಐತಿ. ನಮ್ಮದು ಹಿಂಗೆ ಇರ್ತೈತಿ ರೆಗ್ಯುಲರ್. ಆದ್ರೆ ಇವತ್ತು ಮಾಲ್ ಕಡಿಮೆ ಐತಿ ಸಂಬಂಧ ಇಷ್ಟಕ್ಕೆ ಬಂದೇನು ನಾನೀಗ. ಬಂದಾರ ಖಾಲಿ ಮಾಡ್ರಿ, ಬಡ ಬಡ ಖಾಲಿ ಮಾಡ್ಬೇಕು. ಯಾಕಂದ್ರೆ ಬರೀ ಹದಿಮೂರು ಪೀಸ್ ಅಷ್ಟು ಅದಾವ ಇಲ್ಲಿ. ಇಷ್ಟ ಐತೆ ನೋಡ್ರಿ ಗಾಡಿ ಲೋಡ್. ರಂಜಾನ ಕಡೆ ನಿನ್ನೆ ಹಾಕೊಂಬಂದಿ ತಡ್ಪಲ್ ಇದೆ ಇಲ್ಲ. ಅಲ್ಲಿ ಹೋಗಿ ಉಚ್ಚಿ ಬರೀ ಹಿಂಗೆ ಅಷ್ಟೇ ಹಿಂದೆ ಅಷ್ಟೇ ಎರಡು ಹಗ್ಗ ಹಾಕೊಂಡೇನಿ. ಈಗ ಸೀದಾ ಹೋಗೋಣ. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀವಿ. ಇಲ್ಲಿ ಮತ್ತೆ ಗಾಡಿ ಬಂದಾವು, ಗಾಡಿ ಖಾಲಿ ಮಾಡ್ಬೇಕವ್ರ, ಎಲ್ಲರೂ ಬಂದಾರ. Welcome back to my channel. ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆನೇ ಎದ್ದ ರೆಡಿಯಾಗಿ ಸೀದಾ ಈ ಕಂಪ್ನಿಗೆ ಹೊಂಟೇನಿ. ಎರಡನೇ ಪಾಳೆ ಐತೆ ನಮ್ದು. ಮೊನ್ನೆನೇ ಎರಡನೇ ಪಾಳೆ ಉಳ್ದೈತೆ, ಯಾಕೆ ಮೂರ್ನಾಲ್ಕು ಗಾಡಿ ಲೋಡ್ ಆಗಿದ್ವು. ಎರಡನೇ ಪಾಳೆ ಉಳ್ದೈತೆ ನಮ್ದು. ಈಗ ಹೋಗೋಣ. ಇವತ್ತು ಲೋಡಿಂಗ್ ಹಾಕಾವ, ಲೋಡಿಂಗ್ ಆದ್ರೆ ಲೋಡಿಂಗ್ ಮಾಡೋಣ ಮತ್ತೆ. ಫೈನಲ್ ಆಗಿ ನಮ್ದು ಎರಡನೇ ಪಾಳೆ ಐತಿ ಇವತ್ತು. ಈಗ ಲೋಡಿಂಗ್ ಬಂದೈತಿ, ಹಚ್ಬೇಕಂತ ಮೂರು ಪಾಯಿಂಟ್ ಅಂತಂತ ಹೇಳ್ಯಾರ, ಇನ್ನೂ ಎಲ್ಲೆಲ್ಲ ಅಂತ ಹೇಳಿಲ್ಲ. ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀನಿ, ಲೋಡ್ ಮಾಡತ್ತಾರ. ಮತ್ತೇನೈತಿ ಅಧ್ಯಕ್ಷರೇ? ಬರೀ ಮ್ಯಾಟ್ರಸ್ ಅದ ಇವತ್ತಷ್ಟು ಪೂರ ಬೆಡ್. ನಮ್ಕಿನ ಒಂದನೇ ಪಾಳೆ ಇತ್ತು. ಇವ್ರು ಎಲ್ಲಿ ತುಂಬ್ಯಾರ ಅಂದ್ರೆ ದಾವಣಗೆರೆ ತುಂಬ್ಯಾರ. ನಮ್ಮ ಗಾಡಿನ ಲೋಡ್ ಆಗೈತಿ. ಲೋಡ್ ಆಗಿ ಈ ಕಡೆ ಸೈಡ್ ಹತ್ತಾತೀನಿ. ಇನ್ನೂ ಬಿಲ್ ಬಂದಿಲ್ಲ. ಬಿಲ್ ಬಂದ್ಮ್ಯಾಗ ಕೇಳ್ಬೇಕು. ಮೂರು ಪಾಯಿಂಟ್ ಅಂತ ಹೇಳ್ಯಾರ ಖಾಲಿ ಮಾಡೋದು. ಇವತ್ತೇನು ಖಾಲಿ ಆಗಂಗಿಲ್ಲ ಇವು, ಎಲ್ಲ ನಾಳೆ ಹಾಕಾವ ಖಾಲಿ. ಅದಕ್ಕೆ ಗಾಡಿ ಸೈಡ್ ಹಚ್ಚು ಮೊದ್ಲು. ಫೈನಲ್ ಆಗಿ ಅಲ್ಲಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚಿದ ಗಾಡಿ ತೊಗೊಂಬಂದು ಈಗ ಸೀದಾ ಸೈಡ್ ಹಚ್ಚೀನಿ. ಇಲ್ಲಿ ಹಚ್ಚಿ ನೋಡ್ರಿ, ಇಲ್ಲಿ ಇನ್ನೂ ಹಗ್ಗ ತಡ್ಪಲದ ಹಾಕ್ಬೇಕು. ಬರೀ ಟೆಂಪ್ರವರಿ ಒಂದು ಎರಡು ಹಗ್ಗ ಹಾಕಿ ಸೈಡ್ ಇಲ್ಲಿ ಹಚ್ಚಿ ನೋಡ್ರಿ. ನಮ್ಮ ಗಾಡಿ ಭಾಳ ಇಲ್ಲ ಇವತ್ತು, ಕಡಿಮೆನೇ ಐತಿ ಮಾಲ್. ಮೊನ್ನೆ ಅಷ್ಟೇ ಐತಿ ಇವತ್ತು ಸೇಮ್. ಇವೆಲ್ಲ ಗಾಡಿ ಲೋಡಿಂಗಿಗೆ ಬಂದಿದ್ವು. ಒಂದು ಎರಡು ಮೂರು, ಅಲ್ಲೊಂದು ಐತಿ ನಾಲ್ಕು, ಇಲ್ಲೊಂದು ಐದು, ಅಲ್ಲೊಂದು ಎರಡು ಏಳು ಅದಾವು. ಇದೊಂದು ಇರ್ಪನಾರ ಗಾಡಿ, ಇದೊಂದು ದಾವಣಗೆರೆ ಆಗೈತಿ. ಒಂದನೇ ಪಾಳಿ ಇವ್ರದ್ದು ಐತೆ, ಎರಡನೇ ಪಾಳಿ ನಮ್ಮದು ಐತೆ. ನಾವು ಲೋಡ್ ಮಾಡಿ ನಿಂದ್ರಿಸೇವಿ ಈಗ. ಇನ್ನೂ ಪಾಯಿಂಟ್ ಹೇಳಿಲ್ಲ, ಯಾಕಂದ್ರೆ ನಾವು ರೆಗ್ಯುಲರ್ ಬಾಡಿ ಫಿಕ್ಸ್ ಇರ್ತಾವೆ, ಅದ ಬಾಡಿಗೆ ಸೇಮ್ ಇರ್ತೈತಿ. ಪಾಯಿಂಟ್ ಅಷ್ಟು ಹೇಳ್ಬೇಕು ಇವ್ರು ಯಾವ ಊರು ಅಂತಂತ ಹೇಳಿ. ನಮ್ಮ ಗಾಡಿ ಲೋಡ್ ಆದ್ಮ್ಯಾಗ ಊಟ ಗೀಟ ಮಾಡಿ ಬಂದು ಮತ್ತು ಗಣಿ ಸಾಬ್ರ ಹಚ್ಚಾರ ಗಾಡಿ. ಗಣಿ ಸಾಬ್ರ ಗಾಡಿನೂ ಲೋಡ್ ಮಾಡಾಕತ್ತಾರ. ಶಿರ್ಸಿಗೆ, ಶಿರಸಿ ಒಳಗೆ ಎರಡು ಪಾಯಿಂಟ್ ಅಂತ ಇವ್ರದ್ದು.
ಗಣೇಶ್ ಸಾಬ್ರು ಹಚ್ಚಾರ, ನಮ್ಮ ಸುದೀಪ್ ಅಣ್ಣರ ಮತ್ತು ಮಾದೇವ್ ಅಜ್ಜಾರ ಗಾಡಿ ಲೋಡಿಂಗ್ ಮಾಡಕತ್ತಾರ ಈಗ. ಇವತ್ತು ಗಣೇಶ್ ಸಾಬ್ರ ಗಾಡಿ ಚೇರ್ ಮತ್ತು ಬಾಕ್ಸ್ ಎರಡು ಕೂಡ ಲೋಡ್ ಆಗತೈತಿ. ಮ್ಯಾಟ್ರಸ್ಸು ಇರ್ಬೋದು, ಮ್ಯಾಟ್ರಸ್ ತೆಗೆದಿಟ್ಟಾರ, ಅವು ಇರ್ಬೋದು. ಇದು ಕಷ್ಟು ಪೂರ ಇದು ಶಿರಸಿ ಎರಡು ಪಾಯಿಂಟ್ ಅಂತೆ. ಚೇರ್ ಎಲ್ಲ ಹಾಕಿದ್ರೆ ಚೇರ್ ಹಾಕಿ ಈಗ ಅವ್ರಿಗೆ ಮ್ಯಾಟ್ರಸ್ ಅದಾವೆ, ಮ್ಯಾಟ್ರಸ್ ಮತ್ತು ಬಾಕ್ಸ್ ಅದಾವ ಅವ್ರಿಗೆ ಅವ್ರಿಗೆ ಹಾಕತ್ತಾರ ಈಗ ಗಣೇಶ್ ಸಾಬರಿಗೆ. ಇವು ಚೇರ್ ಮ್ಯಾಟ್ರಸ್ ಎಲ್ಲ ಒಂದು ಕಡೆ ಇರ್ಬೋದು, ಅವು ಬಾಕ್ಸ್ ಅಷ್ಟೇ, ಇವು ಬಾಕ್ಸ್ ಅಷ್ಟೇ ಒಂದು ಕಡೆ ಇರ್ಬೋದು. ಲೋಡಿಂಗ್ ಮಾಡಕತ್ತಾರ. ಮತ್ತು ಇನ್ನೂ ಅದಾವ ಗಾಡಿ, ಇನ್ನೂ ಕಂಪ್ನಿ ಗಾಡಿ ತುಂಬಕ್ಕೆ. ಇದು ವಿರೂಪಾಕ್ಷ ನನ್ನ ಗಾಡಿ, ಅವ ಗಾಡಿ ಒಳಗೆ ಕುಂತಾನ. ಇದೊಂದು ಗಾಡಿ ತುಂಬಕ್ಕೆ ಇನ್ನೂರು. ಫೈನಲ್ ಆಗಿ ಗಣೇಶ್ ಅವರ ಗಾಡಿಗೆ ಹಗ್ಗ ಅದು ಹಾಕಿ ಸೈಡ್ ನಿಂದ್ರಿಸೀವಿ. ಇನ್ನೂ ಹಗ್ಗ ಹಾಕ್ಬೇಕು. ಈಗ ವಿರೂಪಾಕ್ಷನ ಹಚ್ಚಾನ ಅವ ಲೋಕಲ್ ಹಚ್ಚಾನಿಗೆ, ಲೋಕಲ್ ಹೋಗಿ ಬಂದು ಮತ್ತೆ ಲಾಂಗ್ ತುಂಬ್ತಾನ ಈಗ ಅವ. ಅಲ್ಲಿ ಗಣೇಶ್ ಅವರ ಗಾಡಿ ಪೂರಾ ಆ ಕಡೆ ಹಚ್ಚೀವಿ, ಹಗ್ಗ ಹಾಕಿ. ಈಗ ವಿರೂಪಾಕ್ಷನ ಹಚ್ಚಾನ, ಒಂದು ಲೋಡ್ ಮಾಡಕತ್ತಾರ. ಇವ್ ಲೋಕಲ್ ಲೋಕಲ್ ಹೋಗಿ ಬಂದ ಮ್ಯಾಲೆ ಲಾಂಗ್ ತುಂಬ್ತಾರೆ ಈಗ, ಯಾಕಂದರೆ ಒಂದು ಗಾಡಿ ಕಂಪ್ನಿ ಗಾಡಿ ಅಲ್ಲ, ಅದಕ್ಕೆ. ಫೈನಲ್ ಆಗಿ ನಮ್ಮ ಗಾಡಿಗೆ ಹಗ್ಗ ತಡ್ಪಲ್ ಹಾಕೀವಿ. ಗಣೇಶ್ ಸಾಬರು ಹಗ್ಗ ಹಾಕ್ತಾರ ಏನು ತಡ್ಪಲ್ ಅಷ್ಟೇ ಹಾಕ್ತಾರ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಐತಿ ನಮ್ಮ ಗಾಡಿ, ಪೂರಾ ಹಗ್ಗ ತಡ್ಪಲ್ ಹಾಕೇನಿ. ಭಾಳ ಏನು ಮಾಲಿಲ್ಲ, ಎಲ್ಲ ಒಳಗಿಂದ ಒಳಗೆ ಐತಿ, ಪಳಕದೊಳಗೆ ಐತಿ ಇವತ್ತು ಮಾಲ್. ಸೀದಾ ಈಗ ಅಲ್ಲಿ ಹೋಗೋಣ. ವಿರೂಪಾಕ್ಷನ ಲೋಕಲ್ ತುಂಬಿದ್ದಲ್ಲ ಆಗಲಿಕ್ಕ ಲೋಕಲ್ ಖಾಲಿ ಮಾಡಿ ಬಂದಾನ ಈಗ ಅವ. ಅವಂದೀಗ ಕಾರವಾರ ತುಂಬಾಕತ್ತಾರ ಮತ್ತೆ. ಬರೀ ಚೇರ್ ಅದಾವಂತೆ, ಎರಡು ನೂರು ಪೀಸ್ ಚೇರ್. ಈಗ ಅಷ್ಟೇ ಚೇರ, ಈಗ ಅಷ್ಟೇ ಎರಡು ನೂರು ಪೀಸ್ ಕಾರವಾರಕ್ಕಂತ ಒಂದು ಒಂದೇ ಪಾಯಿಂಟ ಇರ್ಬೇಕು ಒಂದು, ಯಾಕಂದ್ರೆ ಒಂದೇ ಸೇಮ್ ಅದಾವ ಚೇರ್ ಇವು. ಇದು ನಮ್ಮ ಗಣೇಶ್ ಸಾಬರ್ ಗಾಡಿ ಈ ಕಡೆ ಚಿ ಪೂರ. ಇದಕ್ಕೆ ಇನ್ನೂ ಹಾಕ್ಬೇಕು, ಹಗ್ಗ ಹಾಕ್ತಾರೋ ಏನು ತಡ್ಪಲ್ ಹಾಕ್ತಾರೋ ಗೊತ್ತಿಲ್ಲ. ಇದಕ್ಕೆ ಮಾತ್ರ ಬರೀ ಹಗ್ಗ ಅಷ್ಟು ಹಾಕಿದ್ರೆ ಸಾಕು ವಿರೂಪಾಕ್ಷ ನನ್ನ ಗಾಡಿಗೆ. ಲೋಡಿಂಗ್ ಮಾಡಾಕತ್ತಾರ ಈಗ ಅವ್ರು. ಫೈನಲ್ ಆಗಿ ಈಶ್ವರನ ಗಾಡಿಗೆ ಹಗ್ಗದು ಹಾಕಿದ್ವಿ. ಅವ ಇದನ್ನ ಹಾಕ್ಲಿಲ್ಲ, ತಡ್ಪಲದು ಹಾಕ್ಲಿಲ್ಲ. ಈಗ ಸೀದಾ ನಾವು ಹೋಗೋಣ. ಈಗ ನಮ್ಮ ಗಾಡಿದು ಬಿಲ್ ಅದು ಎಲ್ಲ ಬಂದೈತಿ, ಬಿಲ್ ತೊಗೊಂಡಿನಿ. ಈಗ ಹೋಗೋಣ. ಹಾಂ ನೀವು ಗಣಿ ಸಾಬ್ರ ನಮಗೆ ಲಿಂಬೇನೆ ಚಲೋ ತಂಗ ಮಾಡಿಸ್ಕೊಂಬಂದಾರ್ತ, ಹೋರಿ ಹೋರಿ. ಫೈನಲ್ ಆಗಿ ಬಿಲ್ ಗಿಲ್ ತೊಗೊಂಡು ಹೊಂಟೇನಿ ಈಗ ಸೀದಾ ಸೀದಾ ಹೋಗಿ ಡೀಸೆಲ್ ಹಾಕ್ಸೋಣ. ಡೀಸೆಲ್ ಹಾಕಿಸಿ ನಾಳೆನೇ ಖಾಲಿ ಹಾಕೋ ನಮ್ಮ ಮೂರು ಪಾಯಿಂಟ್ ಹೋಗಿ ಖಾಲಿ ಮಾಡಿದ್ರ ಆತ ನಾಳೆ. ಈಗ ಮೊದ್ಲು ಡೀಸೆಲ್ ಹಾಕ್ಸೋಣ, ಡೀಸೆಲ್ ಹಾಕಿಸಿ ಸೀದಾ ಇಲ್ಲಿಂದ ಮನೆಗೆ ಹೋಗೋನಿಗೆ. ಫೈನಲ್ ಆಗಿ ಡೀಸೆಲ್ ಹಾಕ್ಸಿದೆ ಈಗ. ಡೀಸೆಲ್ ಹಾಕಿಸಿ ಸೀದಾ ಈಗ ಮನೆಗೆ ಹೊಂಟೇನಿ ಈಗ. ಈಗ ಸೀದಾ ಇವತ್ತು ಮಳೆ ಮಾಡ ಭಾಳ ಐತಿ, ನೋಡೋಣ ಟ್ರೈ ಮಾಡೋಣ. ಇಲ್ಲೇ ಗಾಡಿ ಹಚ್ಚಿ ಹೋಗೋದಾದ್ರೆ ಹಚ್ಚಿ ಹೋಗ್ಬಿಟ್ರ ಆತೀಗ, ಸುಮಾರು ಟೆನ್ಷನ್ ಇರಂಗಿಲ್ಲ. ನೋಡ್ರಿ ಹುಬ್ಳಿ ಒಳಗೆ ಫಸ್ಟ್ ಡೇ ಮಳೆ ಚಲೋ ಆಗೈತಿ ಇವತ್ತು. ಸೀದಾ ಮತ್ತೆ ಮನೆಗೆ ಬಂದಿದ್ಯಾ, ಮನೆಯಿಂದ ಮತ್ತೆ ಹೊಳ್ ಸೀದಾ ಕಂಪ್ನಿ ಕಡೆ ಹೊಂಟೇನಿ. ಹೋಗಿ ರಂಜಾನ ಮನೆಗೆ ಹೊಂಟೇನಿ. ಅವ್ರ ಮನೆಗೆ ಹೋಗಿ ಅವ್ನ ಕಡೆ ತಾಡ್ಪಲ್ ಐತಿ ಇನ್ನೊಂದು ಎಕ್ಸ್ಟ್ರಾ, ಆ ತಾಡ್ಪಲ್ ಹಾಕೊಂಬರ್ತೇನಿ. ಯಾಕಂದ್ರೆ ನಂದು ಡಬಲ್ ಐತಿ ತಾಡ್ಪಲ್, ಭಾಳ ದಿನದ ಐತಲ್ಲ, ಅದಕ್ಕೆ ಅಲ್ಲಲ್ಲೇ ತೂದು ಬಿದ್ದಾವೆ. ಆ ಒಂದು ರಜ್ಜಿನ ಐತಿ, ಆ ರಜ್ಜಿನ ಹಾಕೊಂಬರ್ತೇನಿ ಈಗ ಹೋಗಿ. ನೋಡ್ರಿ ಇಲ್ಲಿ ಮಳೆ ಬರಾಕತ್ತ ಬಿಟ್ಟೈತಿ ಲೈಟಾಗಿ. ಟೈಮ್ ಕರೆಕ್ಟ್ ಈಗ ಏಳು ಗಂಟೆ ಆಗೈತಿ. ರಂಜಾನಾರ ಮನೆ ಕಡೆ ಬಂದಿದ್ಯಾ, ರಂಜಾನಾರ ಮನೆ ಕಡೆ ಬಂದು ರಂಜಾನ ಕಡೆ ರಜ್ಜಿನ ತಾಡ್ಪಲ್ ಐತಿ ಒಂದು ಸಣ್ಣದ, ನಂದು ಡಬಲ್ ಐತಿ ತಾಡ್ಪಲ್, ಮ್ಯಾಗ ಒಂದು ತೂತು ಬಿದ್ದಿತ್ತು ಅದಕ್ಕೆ. ಅದಕ್ಕೆ ಈಗ ಅವ್ನ ಕಡೆದು ರಜ್ಜಿನ ತಾಡ್ಪಲ್ ಹಾಕೊಂಡು ಸೀದಾ ಹೊಂಟೇನಿ ಈಗ ಮತ್ತೆ ಮನೆಗೆ. ಮಳೆ ಹೆಂಗ್ಯಾರ ಪೂರ ನಿಂತೈತಿ ಈಗ, ಏನು ಮತ್ತೆ ಬಂದ್ರೆ ಬರಲಿ ಬಿಟ್ರೆ ಬೀಳಿ ಅಂತ ಸೇಫ್ಟಿ ಮಾಡೋದಷ್ಟೇ. ರಂಜಾನಾರ ಮನೆ ಕಡೆಯಿಂದ ಸೀದಾ ಈಗ ಹೈವೇಗೆ ಟಚ್ ಅದೇ. ಇಲ್ಲಿಂದ ಸೀದಾ ಹೋಗೋಣ ಗಬ್ಬೂರಿಗೆ. ಗಬ್ಬೂರಾಗ ಹೋಗಿ ಮತ್ತೆ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಮಳೆ ಅಂತೂ ಪೂರ ಟೋಟಲ್ ನಿಂತೈತಿ, ಒಂದು ಹನಿನೂ ಬರಾಕತ್ತಿಲ್ಲ. ಆಗಲೇಕ ಒಂದು ಸ್ವಲ್ಪ ಜೋರಿತ್ತು. ಇಲ್ಲಿ ನೋಡ್ರಿ ಅಲ್ಲಿ ಹಿಂದೆ ಆಕ್ಸಿಡೆಂಟ್ ಆಗೈತಿ ಕುಂದಗೋಳ ಕ್ರಾಸ್ ಕಡೆ. ಗಾಡಿ ನೋಡ್ರಿ ಅಲ್ಲಿ ಯಾವ ನಮೂನಿ ನಿಂತಾವ ಪೂರ. Welcome back to my channel. ಇನ್ನೇನ ನಮ್ಮ ಗಾಡಿ ಲೋಡ್ ಆಗೈತಿ, ಅದಕ್ಕೆ ಈಗ ಖಾಲಿ ಮಾಡಕ್ ಹೊಂಟೇನಿ. ಎಲ್ಲಿದಪ್ಪ ಅಂದ್ರೆ ಈಗ ಕುಳಗೇರಿ ಕ್ರಾಸ್ನಿಂದ ಹೊಂಟೇನಿ. ಸೀದಾ ಈಗ ಬಾಗಲಕೋಟೆ ಹೋಗ್ಬೇಕು, ಒಂದೇ ಪಾಯಿಂಟ್ ಬಾಗಲಕೋಟೆ ಐತಿ, ಅದಕ್ಕೆ ಅದನ್ನ ಖಾಲಿ ಮಾಡೋಣ ಮೊದ್ಲು. ಈಗ ಹೊಂಟೇನಿ ಸೀದಾ ಕುಳಗೇರಿ ಕ್ರಾಸ್ನಿಂದ. ಬಾಗಲಕೋಟೆ ಖಾಲಿ ಮಾಡಿ ಸೀದಾ ಲೋಕಾಪುರ ರೋಡಿಗೆ ಹೊಂಟೇನಿ. ಈಗ ಬಾಗಲಕೋಟೆ ಬರೀ ಒಂದ ಮೆಟ್ರಸ್ ಐತಿ ಸಣ್ಣದ, ಅದನ್ನ ಖಾಲಿ ಮಾಡೀನಿ, ಅದನ್ನೇ ವಿಡಿಯೋ ಮಾಡಕ್ ಹೋಗಿಲ್ಲ. ಈಗ ಸೀದಾ ಲೋಕಾಪುರಕ್ಕೆ ಹೊಂಟೇನಿ. ಇದ ಲೋಕಾಪುರ ರೋಡ್. ಇನ್ನು ಲೋಕಾಪುರ ಎಷ್ಟು ಕಿಲೋಮೀಟರ್ ಅಪ್ಪ ಐತೆ ಅಂದ್ರೆ ಇನ್ನು ಇಪ್ಪತ್ತು ಕಿಲೋಮೀಟರ್ ಐತಿ ನನಗೆ ಲೋಕಾಪುರ. ಫೈನಲ್ ಆಗಿ ಲೋಕಾಪುರ ರೀಚ್ ಆದ. ಈಗ ಇಲ್ಲಿಂದ ಸೀದಾ ಮುಧೋಳ್ ಹೋಗ್ಬೇಕು. ಮುಧೋಳಿಂದ ರಬಕವಿ ಎರಡನೇ ಪಾಯಿಂಟ್ ಅದ, ಖಾಲಿ ಮಾಡ್ಬೇಕು ನಾವು ಈಗ. ಇಲ್ಲಿ ನೋಡ್ರಿ, ಇಲ್ಲೇ ಕೆಲಸ ನಡ್ಸ್ಯಾರಲ್ಲ, ಇದು ಪೂರ ರೈಲ್ವೆ ರೈಲ್ವೆ ಟ್ರ್ಯಾಕ್ ಆಗೋದು ಇದಷ್ಟು. ಬಾಗಲಕೋಟೆಯಿಂದ ಬೆಳಗಾವಿ ಮಟ್ಟ ರೈಲ್ವೆ ಟ್ರ್ಯಾಕ್ ಆಗೋದಿದೆ. ಕೆಲಸ ನಡ್ಸ್ಯಾರ, ಅಲ್ಲೆಲ್ಲ ಇದನ್ನ ಮಾಡಕತ್ತಾರ, ಅರ್ಧ ಬ್ರಿಡ್ಜ್ ಅದು ಕಟ್ ಮಾಡಿ.
ಲೋಕಾಪುರದಾಗ ಲೋಕಾಪುರದಾಗ ರೆಡಿ ಆಕೈತಿ ಜೆ ಕೆ ಸೂಪರ್ ಸಿಮೆಂಟ್. ಇಲ್ಲಿ ಐತಿ ನೋಡ್ರಿ ಬೋರ್ಡ್. ಇಲ್ಲಿಂದ ಮುದ್ದಾಪುರ ಮುದ್ದಾಪುರ ಆರು ಕಿಲೋಮೀಟ್ರ್ ಐತಿ ಬರೀ. ಇಲ್ಲೇ ಲೆಫ್ಟ್ ಇದು ರೋಡ್ ಹೋಗೈತಲ್ಲ, ಇಲ್ಲೇ ಹೋಗ್ಬೇಕು. ಇಲ್ಲೇ ರೆಡಿ ಆಕೈತಿ ಪೂರ ಜೆ ಕೆ ಸಿಮೆಂಟ್ ಪೂರ. ಇದ ರೋಡಕ್ಕೆ ಸೀದಾ ಆರು ಕಿಲೋಮೀಟ್ರ್ ಹೋದ್ರೆ ಇಲ್ಲೇ ಐತೆ ಅದ್ರ ಪ್ಲ್ಯಾಂಟ್. ಸಿಮೆಂಟ್ ರೆಡಿ ಆಕೈತಿ ಜೆ ಕೆ ಸೂಪರ್ ಸಿಮೆಂಟ್. ಲೋಕಾಪುರಿಂದ ಸೀದಾ ಈಗ ಮುಧೋಳ್ ರೀಚ್ ಆಗೀನಿ. ಮುಧೋಳ್ದಾಗ ಅದೇನೀಗ. ಮುಧೋಳಿಂತ್ರ ಸೀದಾ ಮಾಲಿಂಗ್ಪುರ ಹೋಗ್ಬೇಕು. ಮಾಲಿಂಗ್ಪುರಿಂದ ರಬಕವಿ. ಇಲ್ಲೇ ನೋಡೋಣ ಮುಧೋಳ್ದಾಗ ನಾಷ್ಟ ಮಾಡೋದಾದ್ರೆ ಇಲ್ಲೇ ನಾಷ್ಟ ಮಾಡಿದ್ರಾತ. ಇಲ್ಲೇ ಲೆಫ್ಟ್ ಹೊಡಿಬೇಕೀಗ. ಈಗ ಇಲ್ಲೇ ಮುಧೋಳದೊಳಗೆ ನಿಂತೇನಿ. ಮುಧೋಳದೊಳಗೆ ನಿಂತು ಇಲ್ಲೇ ನಾಷ್ಟ ಮಾಡಿ ಹೋದ್ರ ಅಂತ ಹೇಳಿ. ಇಲ್ಲೇ ಬಾಜು ಅಂಗಡಿ ಅದಾವ, ಇಲ್ಲೇ ಎಲ್ಲ ನಾಷ್ಟ ಸಿಗ್ತೈತಿ. ಇಲ್ಲೇ ಅದ ನೋಡ್ರಿ ಮಿರರ್ ಒಳಗೆ. ಇಲ್ಲೆಲ್ಲ ಹಿಂದೆ ಅಂಗಡಿ ಅದಾವ, ಇಲ್ಲೇ ನಾಷ್ಟ ಸಿಗ್ತೈತಿ. ಸುಮ್ಮ ಇಲ್ಲೇ ನಾಷ್ಟ ಮಾಡಿ ಹೋದ್ರಾತ. ಅಲ್ಲಿ ಮುಂದೆ ಹೋದ್ರೆ ನಾಷ್ಟ ಸಿಗಂಗಿಲ್ಲ. ಇದ ರೋಡ ಸೀದಾ ಹೋಗ್ಬೇಕು ನಾವು ಕಂಟಿನ್ಯೂ ಮಾಡ್ಕೊಂಡು ಮಾಲಿಂಗ್ಪುರ, ಮಾಲಿಂಗ್ಪುರಿಂದ ರೈಟ್ ಹೋಗ್ಬೇಕು. ಇಷ್ಟ ಐತೆ ನೋಡ್ರಿ ಗಾಡಿ ಲೋಡ್. ರಂಜಾನ ಕಡೆ ನಿನ್ನೆ ಹಾಕೊಂಬಂದಿ ತಡ್ಪಲ್ ಇದೆ. ಇಲ್ಲ ಅಲ್ಲಿ ಹೋಗಿ ಉಚ್ಚಿ ಬರೀ ಹಿಂಗೆ ಅಷ್ಟೇ ಹಿಂದಷ್ಟೇ ಎರಡು ಹಗ್ಗ ಹಾಕೊಂಡನೀಗ ಸೀದಾ ಹೋಗೋಣ. ನಾಷ್ಟ ಮಾಡ್ಬೇಕಂತೇಳಿ ನಾ ಇಲ್ಲಿ ನಿಂತಿದ್ದೆ. ನಾಷ್ಟ ಮಾಡ್ಬೇಕಂತೇಳಿ ನಾಷ್ಟ ಮಾಡಾಕ ಅವ್ರ ಹೋಟೆಲ್ ಈಗ ತೆಗ್ದಾರಂತ, ಇನ್ನೂ ಲೇಟ್ ಆಕತ್ರಿ ನಮ್ದು ಅಂತಂತಂದ್ರೆ ಆಯ್ತು ತೋರಿ ಅಂತೇಳಿ ಸೀದಾ ಮುಂದೆ ಮಾಲಿಂಗ್ಪುರಕ್ಕೆ ಹೋಗೋಣ. ಮಾಲಿಂಗ್ಪುರದಾಗ ಸಿಕ್ಕ್ರೆ ಅಲ್ಲೇ ನಾಷ್ಟ ಮಾಡಿದ್ರಾತ. ಇಲ್ಲಿಕಂದ್ರ ಮುಂದೆ ಅಲ್ಲಿ ಮಾಲಿಂಗ್ಪುರ ದಾಟ ಮ್ಯಾಗ ರಬಕವಿ ರೋಡಿಗೆ ಚಪಾತಿ ಊಟ ಸಿಗ್ತೈತಿ ಬೆಳಿಗ್ಗೆನೆ. ಸುಮ್ಮ ಊಟ ಮಾಡಿ ಅಲ್ಲಿಂದ ಹೋದ್ರಾತ. ಈಗ ಕರೆಕ್ಟ್ ಬೆಳಗಲಿ ರನ್ನ ಬೆಳಗಲಿ ಅಲ್ಲಿಗೆ ರೀಚ್ ಅದೇ. ಮುಂದೆ ಇಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಐತಿ ಮಾಲಿಂಗ್ಪುರ. ಮಾಲಿಂಗ್ಪುರಕ್ಕೆ ಹೋಗಿ ಮತ್ತೆ ರೈಟ್ ಹೊಡಿಬೇಕು. ಈಗ ಮಹಾಲಿಂಗ್ಪುರಕ್ಕೆ ರೀಚ್ ಆದ್ಯಾ. ಇಲ್ಲಿಂದ ಹದಿಮೂರು ಕಿಲೋಮೀಟ್ರ್ ಐತಿ ಬರೀ ನಮ್ಗೆ ರಬಕವಿ. ಮಾಲಿಂಗ್ಪುರಿಂದ ಸೀದಾ ಮುಂದೋಗಿ ರೈಟ್ ಹೊಡಿಬೇಕು. ರೈಟ್ ಹೊಡೆದ ಮತ್ತೆ ಲೆಫ್ಟ್, ಲೆಫ್ಟ್ ಹೊಡೆದ ಮತ್ತೆ ರೈಟ್ ಹೊಡಿಬೇಕು. ಅಲ್ಲೇ ಐತಿ. ಅಲ್ಲಿಂದ ಸೀದಾ ಹೋಗ್ಬೇಕು ಹತ್ತು ಕಿಲೋಮೀಟ್ರ್. ಹಿಂಗೆ ನಾವು ಸೀದಾ ಹೋಗ್ಬೇಕೀಗ. ರೈಟ್ ಹೊಡೆದೆ ಈಗ. ಅಲ್ಲಿ ಮುಂದೋಗಿ ಲೆಫ್ಟ್ ಹೊಡೆದ್ರೆ ಸೀದಾ ನಿಪ್ಪಾಣಿಗೆ ಹೋಗತಿ. ನಾವು ನಿಪ್ಪಾಣಿ ರೋಡಿಗೆಲ್ಲ ನಾವು ಸೀದಾ ರಬಕವಿ ರೋಡಿಗೆ ಹೋಗ್ಬೇಕಂದ್ರೆ ಸೀದಾನ ಹೋಗ್ಬೇಕೀಗ. ಇಲ್ಲಿ ನಡು ರೋಡ್ನ್ಯಾಗ ಪಾಪ ಇದು ಏನೋ ಗಾಡಿಗೆ ಐತಿ ಇಲ್ಲಿ. ನಾವಿಲ್ಲೇ ಇದ್ರ ಬಾಜು ಸೈಡ್ ತೊಗೊಂಡು ಹೋಗ್ಬೇಕೀಗ. ಹಂಗೆ ಇವು ಲಾರಿಯಾರೆಲ್ಲ ಲೆಫ್ಟ್ ಹೊಳ್ಳಿ ಹೊಂಟಾರ. ನಾವು ಹಿಂಗೆ ಸೀದಾ ಹೋಗ್ಬೇಕು. ಇದು ಹಿಂಗೆ ಹೋದ್ರೆ ಲೆಫ್ಟ್ ಹೋದ್ರೆ ಸೀದಾ ನಿಪ್ಪಾಣಿಗೆ ಹೋಗತ್ತಿದೆ. ನಾವಿಲ್ಲಿ ಸೀದಾ ಹೋಗ್ಬೇಕು.
ಇಲ್ಲೇ ನಾಷ್ಟಾದ ಅಂಗಡಿ ಅದಾವೆ, ಇಲ್ಲೇ ನಾಷ್ಟ ಗಿಷ್ಟ ಮಾಡಿದ್ರೆ ಆತು. ಇಲ್ಲಿಗಂದ್ರೆ ಚಪಾತಿ ಊಟನೂ ಸಿಗತೈತಿ. ಇಲ್ಲಿ ಬೆಳಿಗ್ಗೆ ಎದ್ದೆ ಊಟಾರ ಮಾಡಿದ್ರೆ ಆತು. ಇವಷ್ಟು ನಾಷ್ಟಾದ ಅಂಗಡಿನೇ ಇವು ಸೈಡ್ ಇದ್ದಿದ್ವು. ಇಲ್ಲೇ ನಾಷ್ಟಾದ ಅಂಗಡಿ ಐತಿ, ಸಮಾಧಾನ್ ಇಡ್ಲಿ ವಡಾ ಸೆಂಟರ್. ನಮ್ಮ ಸಮಾಧಾನಂದ ಐತಿ ಇಲ್ಲಿ. ಇಲ್ಲೇ ಗಾಡಿ ಸೈಡ್ ಹಾಕಿ ನಾಷ್ಟ ಮಾಡಿ ಬಂದ್ರ ಆತು. ಈಗ ಇಲ್ಲೇ ಇಲ್ಲೇ ಜಾಗಾನೂ ಐತಿ. ಇಲ್ಲೇ ನಾಷ್ಟ ಮಾಡಿದ್ಯಾ ಹಿಂದೆ ಸಮಾಧಾನ ಇಡ್ಲಿ ವಡಾ ಸೆಂಟ್ರ್ ಒಳಗೆ ನಾಷ್ಟ ಮಾಡಿ ಸೀದಾ ಈಗ ಹೋಗೋಣ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಬರ್ರಿ. ಫೈನಲ್ ಆಗಿ ನಾವು ಅನ್ಲೋಡ್ ಮಾಡೋ ಪಾಯಿಂಟಿಗೆ ಬಂದೆ. ಈಗ ಇಲ್ಲೇ ಇದ ಇದ ಬಜಾರ್ ಕಳಿಸ್ಬೇಕು ಮತ್ತು ಹಜಾರೆ ಬಜಾರ್ಕ ಬಂದೀನಿ ಮತ್ತು ಈಗ ಅಲ್ಲೇ ಇಳಿಸ್ಬೇಕು. ಯಾಕಂದ್ರೆ ಲಾಸ್ಟ್ ಟೈಮ್ ಅದು ಬಂದೇನು ನಾ ಇಲ್ಲಿ ಭಾಳ ಸಲ, ಈಗ ಎರಡು ಮೂರು ಸಲ ಬಂದಿರ್ಬೇಕು ಎರಡು ತಿಂಗ್ಳದಾಗ. ಅಂದ್ರೆ ಇನ್ನೂ ಯಾವ ಗಾಡಿ ಬಂದಿಲ್ಲ. ಗೇಟು ಕುಲ್ಲ ಐತಿ ಅಪ್ಪ ಗಾಡಿ ಕಡೆ, ಅಲ್ಲಿ ಗೇಟಿಗೆ ರಿವರ್ಸ್ ಹಚ್ಚಿ ಬಿಡ್ತೀನಿ ಮೊದ್ಲು. ಇದು ಹಜಾರೆ ಬಜಾರ್ ನಾನು ರೆಗ್ಯುಲರ್ ಆಗಿ ಖಾಲಿ ಮಾಡಕ್ಕೆ ಬರ್ತೀನಲ್ಲ, ಅದು ನೋಡ್ರಿ ಎಷ್ಟು ದೊಡ್ಡದೈತೆ ಅಂತ ಹೇಳಿ. ಒಂದು ಸ್ವಲ್ಪ ದೂರ ಬಂದೇನಿ ಇಲ್ಲಿ ಗುಡ್ದಾಗ, ನೋಡ್ರಿ ಅದು ಎಷ್ಟು ದೊಡ್ಡದೈತೆ ಅಂತೇಳಿ ತೋರಿಸ್ತೇನೆ. ಈಗ ಇಲ್ಲೇ ಬಂದಿದ್ದು ನಾ ಖಾಲಿ ಮಾಡೋಕೆ. ಎಲ್ಲ ಸೇರಿ ಪೂರ ಒಂದೇ ಅಂಗಡಿ ಇದೆ. ಇದಷ್ಟು ಪೂರ ಒಂದೇ ಅಂಗಡಿ, ಇಷ್ಟು ದೊಡ್ಡದೈತಿ. ಇಲ್ಲೇ ಖಾಲಿ ಮಾಡಕ್ಕೆ ಬಂದೇನಿ. ಅಲ್ಲೇ ಗಾಡಿನೂ ನಮ್ದು ಕೆಳಗೈತಿ, ಅಲ್ಲೈತಿ ನೋಡ್ರಿ ಕೆಳಗೆ, ಅಲ್ಲಿ ಹಚ್ಚೇನಿ. ಇನ್ನೂ ಯಾವ ಗಾಡಿ ಬಂದಿಲ್ಲ. ನಮ್ದು ಒಂದೇ ಪಾಳಿ ಬಂದ ಕೂಡಲೇ ಖಾಲಿ ಮಾಡ್ತಾರೆ. ಕರೆಕ್ಟ್ ಹತ್ತು ಗಂಟೆಗೆ ಬರ್ತಾರೆ, ಬಂದು ಪ್ರಾರ್ಥನೆ ಗೀತ್ನ ಮಾಡ್ತಾರೆ ಅವ್ರು. ಇದು ಸ್ಕೂಲ್, ಇಲ್ಲಿ ಪ್ರಾರ್ಥನೆ ಆಕೈತಿ. ಈಗ ಹೋಗೋಣ ಸೀದಾ ಗಾಡಿ ಕಡೆ. ಗಾಡಿ ಕಡೆ ಹೋಗಿ ಹಗ್ಗ ತಾಡ್ಪಲದು ಪೂರ ಉಚ್ಚಿ ನಿಂದ್ರಿಸಿದ್ರತ್ತೆ. ಯಾಕಂದ್ರೆ ಬಂದ ಕೂಡಲೇ ಬಡ ಬಡ ಜಗ್ಗಿ ಅವ್ರೇನು ಚೇರ್ ಇಟ್ಕೊಂಡಂಗೇನು ಒಂದೊಂದು ಎನ್ಸಂಗಿಲ್ಲ. ಇವನ್ನೆಲ್ಲ ಇಲ್ಲೇ ಹೊರಗೆ ಇಟ್ಕೊಂತಾರೆ. ಹೊರಗೆ ಇಟ್ಕೊಂಡು ಆಮ್ಯಾಗ ನಾವು ಸೀಲ್ ಗೀಲ್ ಹಾಕಿ ಅವ್ರ ಮ್ಯಾಗ ಕಳ್ಸ್ಕೊಂತಾರೆ. ಲಿಫ್ಟ್ ಐತೆ ಅವ್ರದ್ದು, ಲಿಫ್ಟ್ನ್ಯಾಗ ಮ್ಯಾಗ ಹಾಕ್ತಾರೆ ಅವ್ರು. ಮೊದ್ಲು ಜಲ್ದಿ ಖಾಲಿ ಮಾಡಿದ್ರೆ ನಮ್ಗೆ ಎರಡು ಪಾಯಿಂಟ್ ಖಾಲಿ ಆದಂಗೆ ಆಕೈತಿ. ಇನ್ನೊಂದು ಪಾಯಿಂಟ್ ಯಾವ್ದಪ್ಪ ಅಂದ್ರೆ ರಾಮದುರ್ಗ ಉಳಿತೈತಿ. ರಾಮದುರ್ಗ ಒಂದು ಖಾಲಿ ಮಾಡೋಣ. ರಾಮದುರ್ಗದ ಭಾಳ ಇಲ್ಲ ಮಟ್ರಲ್ಲ, ಒಂದು ನಾಲ್ಕೈದು ಮೂರು ನಾಲ್ಕು ಪೀಸ್ ಅಷ್ಟೇ ಅದಾವ ಅವ್ರ ಬೆಡ್. ಅವಾದ್ರೆ ಹಾಗೆ ಹೊತ್ತು ಪೂರ ಗಾಡಿ ಅಂಕ್ಯಾರ ಇಲ್ಲೇ ನೈಂಟಿ ಪರ್ಸೆಂಟ್ ಗಾಡಿ ಇಲ್ಲೇ ಖಾಲಿ ಆಕೈತಿ. ಬರೀ ಹತ್ತು ಪರ್ಸೆಂಟ್ ಅಷ್ಟೇ ಒಯ್ದಾಕೈತಿ. ಈಗ ಬರ್ರಿ ಹೋಗೋಣ, ಹೋಗಿ ಹಗ್ಗ ತಾಡ್ಪಲ್ ಉಚ್ಚೋಣ ಅದ್ರದ್ದು. ಇಲ್ಲೇ ಐತಿ ನೋಡ್ರಿ ನಮ್ಮ ಗಾಡಿ. ಟೋಟಲ್ ಮೂರು ಪಾಯಿಂಟ್ ಲೋಡ್ ಮಾಡೀನಿ ಇವತ್ತು. ಈಗಾಗಲೇ ಎರಡು ಪಾಯಿಂಟ್ ಖಾಲಿ ಮಾಡೀನಿ. ಬೆಳಗ್ಗೆ ಅಲ್ಲೇ ಆರೂವರೆಗೆ ಖಾಲಿ ಆಗೈತೆ ಒಂದು ಪಾಯಿಂಟ್ ಬಾಗಲಕೋಟೆ. ಈಗ ಇಲ್ಲಿ ಬಂದೇನು ಸೀದಾ. ಇಲ್ಲಿ ಕರೆಕ್ಟಿಗೆ ಎಷ್ಟಾಗೈತಪ್ಪ ಅಂದ್ರೆ ಎಂಟೂವರೆ ಆಗೈತಿ ಈಗ ಇಲ್ಲಿ ಬಂದಾಗ. ಫೈನಲ್ ಆಗಿ ಹಗ್ಗ ತಾಡ್ಪಲದು ಎಲ್ಲ ಹುಚ್ಚೀನಿ. ಹುಚ್ಚಿಲೇ ನಿಂದಿರ್ಬೇಕೀಗ, ಯಾಕಂದ್ರೆ ಈಗ ಟೈಮು ಪೌಣೆ ಒಂಬತ್ತು ಆಗೈತಿ. ಹತ್ತು ಹತ್ತುವರೆಗೆ ಬರ್ತಾರೆ ಅವ್ರು. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀವಿ. ಇಲ್ಲಿ ಮತ್ತೆ ಗಾಡಿ ಬಂದಾವು, ಗಾಡಿ ಖಾಲಿ ಮಾಡ್ಬೇಕು ಅವ್ರು. ಎಲ್ಲರೂ ಬಂದಾರ.
ಇಲ್ಲೇ ನೋಡ್ರಿ, ಈ ಗಾಡಿನೂ ಫರ್ನಿಚರ್ ಹೇರ್ಕೊಂಬಂದೈತಿ. ಇಲ್ಲೇ ಜಮಖಂಡಿಂದ ಬಂದಾರ ಇವ್ರು. ಹದಿನೈದು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಆಕೈತಿ ಇವ್ರಿಗೆ. ಇವ್ರು ನೋಡ್ರಿ ಯಾವ ನಮ್ಮನೆ ಯಾರ್ಯಾರ. ನಮ್ಮ ಗಾಡಿ ಇಲ್ಲೇ ಸ್ವಲ್ಪ ಐತಿ. ನಮ್ಮದು ಹಿಂಗೆ ಇರ್ತೈತಿ ರೆಗ್ಯುಲರ್. ಆದ್ರೆ ಇವತ್ತು ಮಾಲ್ ಕಡಿಮೆ ಐತಿ ಸಂಬಂಧ ಇಷ್ಟಕ್ಕೆ ಬಂದೇನೆ ನಾನೀಗ. ಬಂದಾರ ಖಾಲಿ ಮಾಡ್ರಿ, ಬಡ ಬಡ ಖಾಲಿ ಮಾಡ್ಬೇಕು. ಯಾಕಂದ್ರೆ ಬರೀ ಹದಿಮೂರು ಪೀಸ್ ಅಷ್ಟು ಅದಾವ ಇಲ್ಲಿ. ಖಾಲಿ ಮಾಡಕತ್ತಾರ ಎಲ್ಲ ಎಳ್ಸತ್ತಾರ ಒಂದೊಂದು ಒಂದೊಂದು ಗಾದಿ. ಫೈನಲ್ ಆಗಿ ಪೂರ ಗಾಡಿ ಖಾಲಿ ಆತೆ. ಇವಷ್ಟೇ ಒಂದು ನಾಲ್ಕು ಪೀಸ್ ಅದಾವು. ಇವು ರಾಮದುರ್ಗಕ್ಕೆ ಹೋಗೋಣಿಗೆ ಸೀದಾ ರಿಸೀಡು ಕೊಟ್ಟಾರ. ಇವು ಗಾಡಿ ಖಾಲಿ ಮಾಡಕತ್ತಾರ ಅವ್ರು. ನೋಡ್ರಲ್ಲಿ ಅವ್ರು ಇನ್ನೂ ಗಾಡಿ ಖಾಲಿ ಮಾಡಕತ್ತಾರ. ನಾವು ಬೆಳಿಗ್ಗೆನ ಬಂದಿದ್ವಲ್ಲ, ಒಂದೇ ಪಾಳೆ ನಮ್ದೈತ ಹಜಾರೆ ಬಜಾರಕ್ಕೆ. ಖಾಲಿ ಮಾಡಿ ಸೀದಾ ಹೊಂಟೇನಿ. ಇನ್ನೂ ಗಾಡಿ ಬಂದವರು ಖಾಲಿ ಮಾಡಕತ್ತಾರ. ಈಗ ಅವ್ರು ನಮ್ಕಿನ ಹಿಂದೆ ಬಂದಾರ ಅವ್ರು ಅಷ್ಟು. ನಾ ಈಗ ಖಾಲಿ ಮಾಡಿ ಸೀದಾ ಬಿಟ್ಟೇನಿ. ಈ ರಬಕ್ ಈ ರಬಕವಿ ಹಜಾರೆ ಬಜಾರ್ಕ ಎಷ್ಟು ಜಲ್ದಿ ಬರ್ತೇವೆ ಅಷ್ಟು ಚಲೋ. ಯಾಕಂದ್ರೆ ಪಾಳೆ ನಮ್ದು ಇರ್ತೈತಿ. ನಾನು ಬೆಳಿಗ್ಗೆ ಕರೆಕ್ಟ್ ಎಷ್ಟಪ್ಪ ಅಂದ್ರೆ ಎಂಟೂವರೆ ಆಗಿತ್ತು, ಎಂಟೂವರೆ ಪೌನೆ ಒಂಬತ್ತು ಆಗಿತ್ತು ಇಲ್ಲಿ ಬಂದೇನಿ. ಬಂದ ಕೂಡಲೇ ಒಂದೇ ಪಾಳೆ ನಮ್ದೈತಿ, ಯಾವ ಗಾಡಿ ಬಂದಿಲ್ಲ. ನಾ ಒಂದ್ ಮ್ಯಾಗ ಎರಡು ಗಾಡಿ ಬಂದಾವ ನಮ್ದ. ಒಂದೇ ಪಾಳೆ ಪಾಳೆ ಪ್ರಕಾರ ಮಾಡ್ತಾರ ಅವ್ರು, ಮಾಡೇ ಕಳಿಸ್ತಾರ ಇಲ್ಲಿಂದ. ಈಗ ಸೀದಾ ಇಲ್ಲಿಂದ ರಾಮದುರ್ಗಕ್ಕೆ ಹೋಗ್ಬರ್ರಿ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಲೋಕಾಪುರಕ್ಕೆ ರೀಚ್ ಆಗೇನಿ. ಇಲ್ಲಿಂದ ಇಪ್ಪತ್ತು ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಐತಿ. ಏನಪ್ಪ ರಾಮದುರ್ಗ, ಅಲ್ಲಿ ಹೋಗಿ ಅದನ್ನೊಂದು ಖಾಲಿ ಮಾಡೋಣ. ಈಗ ನಾವು ರೆಗ್ಯುಲರ್ ಆಗಿ ಬಂದಾಗ ಇಲ್ಲೇ ಲೆಫ್ಟ್ ಹೋಗ್ತಿದ್ವಿ. ಲೆಫ್ಟ್ ಹೊಡೆದು ಸೀದಾ ಕುಳಗೇರಿ ಕ್ರಾಸಿಗೆ ಹೋಗಿ ಕೊನ್ನೂರು ಹಿಂಗೆ ಹೋಗಿದ್ವಿ. ಈಗ ಹಂಗಿಲ್ಲ, ಈಗ ರಾಮದುರ್ಗ ಇನ್ನೂ ಹತ್ತು ಕಿಲೋಮೀಟ್ರ್ ಐತಿ ನಮಗೆ. ರಾಮದುರ್ಗಕ್ಕೆ ಹೋಗ್ಬೇಕು ಸೀದಾ. ಇಲ್ಲೇ ಲೆಫ್ಟ್ ಹೊಡಿತಿದ್ವಿ ನಾವು ಅವಾಗ ಹೋಗ್ಬೇಕಂದ್ರೆ. ಈಗ ಹಂಗಿಲ್ಲ, ಈಗ ರಾಮದುರ್ಗಕ್ಕೆ ಹೋಗಿ ಹೋಗ್ಬೇಕು. ಯಾಕಂದ್ರೆ ರಾಮದುರ್ಗದಾಗ ಒಂದು ಪಾಯಿಂಟ್ ಐತಲ್ಲ, ಅದಕ್ಕೆ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಕರೆಕ್ಟ್. ಇದು ಪೂರ ಈಗ ಡೌನ್ ಐತಿ ಈಗ ಒಂದು ಎರಡು ಮೂರು ಕಿಲೋಮೀಟ್ರ್. ಯಾಕಂದ್ರೆ ಅವಾಗ ರೋಡ್ ಮಾಡಿದ್ದಿಲ್ಲ ಇದು, ಅದ್ರ ಸಂಬಂಧ ನಾವು ಈ ಕಡೆ ಅಡ್ಡಾಡತ್ತಿದ್ದಿಲ್ಲ. ಈಗ ಏನಾರ ರೋಡ್ ಮಾಡ್ಯಾರೋ ಏನೋ ನೋಡ್ಬೇಕೀಗ, ಅದ್ರ ಸಂಬಂಧ. ನೋಡ್ರಿ, ಇದು ಪೂರ ಡೌನ್ ಸ್ಟಾರ್ಟ್ ಆತ. ಈ ಡೌನ್ ಮುಗಿದಕ್ಕೆ ಅಲ್ಲಿ ರೋಡ್ ಭಾಳ ಕೆಟ್ಟಿತ್ತು. ಈಗೇನು ಮಾಡ್ಯಾರೋ ಇಲ್ಲ ಗೊತ್ತಿಲ್ಲ, ನೋಡ್ಬೇಕು. ಬರ್ಬೇಕಾರೆ ಪೂರ ಅಪ್ ಐತಿ ಇದು, ಹೋಗ್ಬೇಕಾರೆ ಪೂರ ಡೌನ್. ಸೇಮ್ ರಾಮದುರ್ಗದ ಇದ್ದಂಗೆ ಐತಿ ಇದು, ಆದ್ರೆ ಸಣ್ಣದು. ಅದು ಭಾಳ ದೊಡ್ಡದೈತಿ, ಇದು ಸಣ್ಣದೈತಿ ಅಷ್ಟೆ. ನೋಡ್ರಿ ಅಲ್ಲಿ ಟಾಟಾ ಏಸ್ ಪಾಪ ಅದ, ಗಂಡ ಗಾಡಿ ಅದ ಟಾಟಾ ಏಸ್. ಏನ ಅಂದ್ರು ಕಡಿಗೆ ಎರಡರಾಗರ ಬರ್ತೈತೆ ಅದು, ಎರಡನೇ ಗೇರ್ನಾಗರ. ಈಗ ನೋಡ್ರಿ ಅಲ್ಲಿ ಕರ್ವಿಂಗು ಹಂಗ ಅದಾವು, ಡೌನು ಹಂಗ ಐತಿ ಪೂರ.
ಭಾಳ ಕುಂದ್ರಿ ಕಾಲುವೆ. ಹಾಂ, ಇಲ್ಲೇ ಮಾಡಿ ಅಲ್ಲಿ ನೋಡ್ರಿ ರೋಡ್ ಅವ್ರು. ಇಲ್ಲಿಂದನ ಕೆಟ್ಟಿದ್ದೈತಿ ಪೂರ ಇದೆ. ರಾಮದುರ್ಗ ಮಠನ ಹಿಂಗೆ ಇರ್ತೈತಿ ಈಗ ಇದೆ. ನೋಡ್ರಿ ರೋಡ್ ಭಾಳ ಕೆಟ್ಟಿದ್ದ ಅಂದ್ರೆ ಊರು ಹೆಂಗೆ ಸಮೀಪ ಬರ್ತೈತೆ ಹಂಗೆಲ್ಲ ಭಾಳ ಕೆಟ್ಟೈತಿ ರೋಡ್. ಭಾಳ ದಡಿಕೆ ಅಂದ್ರೆ ದಡಿಕೆ ಆಕೈತಿ ಇಲ್ಲಿ. ಫೈನಲ್ ಆಗಿ ಮೂರನೇ ಪಾಯಿಂಟ್ ರಾಮದುರ್ಗ ರೀಚ್ ಆದ್ಯಾ. ಈಗ ಅಂಗಡಿ ಕಡೆ ಹೋಗ್ಬೇಕು ಅವ್ರದ್ದು, ಯಾಕಂದ್ರೆ ಇಲ್ಲಿ ಅವ್ರು ಎರಡು ಅಂಗಡಿ ಅದಾವೆ. ಇದು ಹಳೆ ಬಸ್ ಸ್ಟ್ಯಾಂಡ್ ಕಡೆ ಹಳೆ ಅಂಗಡಿ, ಹೊಸ ಬಸ್ ಸ್ಟ್ಯಾಂಡ್ ಕಡೆ ಹೊಸ ಅಂಗಡಿ. ನಾವು ಹೊಸ ಬಸ್ ಸ್ಟ್ಯಾಂಡ್ ಕಡೆ ಹೊಸ ಅಂಗಡಿಗೆ ಹೋಗ್ಬೇಕು ಈಗ. ಸೀದಾ ಅಲ್ಲಿ ಹೋಗೋನೀಗ. ನಾವು ರಾಮದುರ್ಗ ಅಂಗಡಿಗೆ ಬಂದೇವಿ, ವಿಜಯ್ ಎಲೆಕ್ಟ್ರಾನಿಕ್. ಆದ್ರೆ ಅಂಗಡಿನೇ ಬಂದೈತಿ ಇವತ್ತು. ಇದು ಹೊಸ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡ್ ಕಡೆ ಹೊಸ ಅಂಗಡಿ ಬಂದೇವಿ. ಅವ್ರದ್ದು ಇವತ್ತು ಅಂಗಡಿ ಬಂದಂತ ವಿಜಯ್ ಎಲೆಕ್ಟ್ರಾನಿಕ್. ಅದ್ರ ಸಂಬಂಧ ಫೋನ್ ಹಚ್ಚಿದ್ದೆ ಅವ್ರಿಗೆ, ಹೆಂಗ್ರಿ ನೀಲ್ಕಮಲಿಂದ ಮೆಟ್ರಸ್ ತಂದೇನ ಅಂತ ಹೇಳಿ. ಅವ್ರು ಒಂದು ಹತ್ತು ನಿಮಿಷ ತಡ್ರಿ, ನಮ್ಮ ಅಂಗಡಿ ಇವತ್ತು ಬಂದಿರ್ತೈತಿ ಅಂತಂದ್ರೆ. ಅದಕ್ಕೆ ಎರಡು ಅಂಗಡಿ ಬಂದದವ್ರಿ ಅಂತ ಹೇಳಿ ಈಗ ಅವ್ರಿಗೆ. ಆಯ್ತು ತಡಿಪ ಬರ್ತೀನಿ ಒಂದು ಹತ್ತು ನಿಮಿಷ ಅಂತಂದ್ರೆ. ಹತ್ತು ನಿಮಿಷ ಬಂದ ಮ್ಯಾಗ ಖಾಲಿ ಮಾಡಿ ಹೋಗ್ಬೇಕು ಈಗ. ಫೈನಲ್ ಆಗಿ ಅವರು ಅಂಗಡಿಗೆ ಬಂದು ಅಂಗಡಿ ತೆಗಿಯತ್ತಾರ ಈಗ. ಅವು ಎರಡು ಮ್ಯಾಟ್ರಸ್ ಅಲ್ಲಿ ಮ್ಯಾಗ ಇಟ್ಟೇನಿ. ಇಲ್ಲಿ ಒಂದು ಐತಿ ಬರೀ ಗಾಡ್ಯಾಗ, ಅದೊಂದು ಆದ್ರೆ ಆಗೇ ಹೋಗುತ್ತೆ. ಅವು ಎರಡು ಅದಾವು, ಇವೊಂದು ಎರಡು, ಟೋಟಲ್ ನಾಲ್ಕು ಮ್ಯಾಟ್ರಸ್ ಇವರು ಅಷ್ಟೇ. ಇಳಿಸಿ ಹೋಗ್ಬಿಡೋದು ಇಲ್ಲಿಂದ. ಇದು ಪಾಯಿಂಟ್ ಪೂರ ಖಾಲಿ ಆಯ್ತು ಈಗ. ಸೀದಾ ಈಗ ಹೋಗೋಣ ಹುಬ್ಳಿಗೆ. ಇಲ್ಲಿಂದ ಇಲ್ಲಿಂದ ನೂರು ಕಿಲೋಮೀಟ್ರ್ ಐತಿ ಹುಬ್ಳಿ. ಟೈಮ್ ಎಷ್ಟು ಆಗೈತಂದ್ರೆ ಹನ್ನೆರಡುವರೆಗೆ ಐತಿ ಕರೆಕ್ಟ್. ಅಲ್ಲೇ ನೋಡ್ರಿ ಶಿವನ ಮೂರ್ತಿ ಕಾಣ್ತೈತಿ. ಇದು ಅಪ್ ಹತ್ಬೇಕೀಗ, ಅಪ್ ಹತ್ತಿ ಪೂರ ಇಳಿಬೇಕು ಆ ಕಡೆ ಡೌನ್. ನೋಡ್ರಿ ಇಲ್ಲಿ ಇದು ಪೂರ ಅಪ್ ಹತ್ಬೇಕೀಗ. ಅಪ್ ಹತ್ತಿ ಆ ಕಡೆ ಪೂರ ಡೌನ್ ಇಳಿಬೇಕು. ನೋಡ್ರಿ ಇಲ್ಲಿ ಪೂರ ಹೆಂಗ್ ಕಾಣ್ತೈತಿ ಗುಡ್ಡ. ಪೂರ ಗುಡ್ಡದ ಮ್ಯಾಗ ಅದೇವ್ ನಾವೀಗ. ಎಲ್ಲೇ ಮುಂದೆ ಹೋಗಿ ಲೆಫ್ಟ್ ಹೊಡೆದು ಮತ್ತೆ ಡೌನ್ ಇಳಿಬೇಕು ಈಗ ಪೂರ. ನೋಡ್ರಿ ಈಗ ಪೂರ ಡೌನ್ ಬಂತೀಗ, ಪೂರ ಇಳಿದ. ನೋಡ್ರಿ ಎಲ್ಲ ಹೆಂಗ್ ಕಾಣತ್ತಂಗ. ಇದು ಭಾಳ ಕರ್ವಿಂಗ್ ಐತಿ ಈಗ ಪೂರ. ನೋಡ್ರಿ ಅಲ್ಲಿ ಮನಿ ಎಲ್ಲ ಎಲ್ಲ ಕೆಳಗೆ ಕಾಣ್ತಾವ. ಪೂರ ಡೌನ್ ಐತಿ, ಪೂರ ಭಾಳ ಕರ್ವಿಂಗ್ ಅದಾವ. ಅಲ್ಲಿ ನೋಡ್ರಿ ಅದು ನಮ್ಮ ಮುಂದೆ ಬರತಿತ್ತಲ್ಲ ಗ ಲಾರಿ, ಅಲ್ಲಿ ಬರತೈತಿ ಈಗ ಅದು. ಅಲ್ಲೆಲ್ಲ ಹೋಗ್ಬೇಕು ಹಂಗೆ.
ಅಲ್ಲಿ ಬರ್ಬೇಕು ಕೆಳಗೆ ಬರದೈತೆ ನೋಡ್ರಿ ಅಲ್ಲಿ ಗಾಡಿ, ಅಲ್ಲಿ ಬರ್ಬೇಕು. ಪೂರಾ ಗುಡ್ಡನ ಈ ಕಡೆ ಎಲ್ಲ. ಆತ ಇಲ್ಲಿಗೆ ಪೂರಾ ಡೌನ್ ಮುಗೀತಿಗಿದೆ. ಮುಂದೆ ಒಂದು ಊರು ಬರ್ತೈತಿ, ಆ ಊರಾಗ ಹಸಿ ಲೆಫ್ಟ್ ಹೊಡೆದ ಸೀದಾ ರಾಮದ ಇದಕ್ಕೆ ಹೋಗ್ಬೇಕು ನಾವು ನರಗುಂದಿಗೆ. ಹಿಂಗೆ ಸೀದಾ ಹೋದ್ರ ಅರವತ್ತೈದು ಕಿಲೋಮೀಟ್ರ್ ಧಾರವಾಡ, ಆ ಕಡೆಯಿಂದ ಒಂದು ಇಪ್ಪತ್ತೈದು ತೊಂಬತ್ತು ಕಿಲೋಮೀಟ್ರ್ ಹುಬ್ಳಿ. ಹಿಂಗೆ ಹೋದ್ರೆ ಬರೀ ಹತ್ತು ಕಿಲೋಮೀಟ್ರ್ ಅಷ್ಟೇ ರೌಂಡ್ ಆಕತಿ. ಯಾಕಂದ್ರೆ ಸುಮ್ಮ ಇಲ್ಲಿ ಟ್ರಾಫಿಕ್ನಾಗ ಹೋಗಿನ ಟಾಪ್ ಆ್ಯಂಡ್ ಟಾಪ್ ಈ ಕಡೆ ಹೊರಗೆ ಹೋಗಿ ಅಂತೈತಿ ಹಿಂಗೆ ಹೋಗೋದಿಗೆ. ಈಗ ನರಗುಂದಕ್ಕೆ ರೀಚ್ ಆಗೀನಿ. ನರಗುಂದ ಇಲ್ಲಿ ಮೇನ್ ಹೈವೇ ಐತಿ, ಅಲ್ಲಿ ಬಸ್ ಹೊಳದೈತಲ್ಲ ಮುಂದೆ, ಅಲ್ಲೇ ಮೇನ್ ಹೈವೇ ಐತಿ. ಮುಂದೆ ಹೋಗಿ ರೈಟ್ ಹೊಡಿಬೇಕು. ಇಲ್ಲೇ ಎಲ್ಲರೂ ಊಟ ಮಾಡೇ ಬಿಡು ಅಂತೀಗ. ಟೈಮ್ ಕರೆಕ್ಟ್ ಒಂದು ನಲ್ವತ್ತಾಗೈತಿಗೆ ನರಗುಂದ ಆಗದೀನಿ. ಈಗ ಇಲ್ಲೇ ನರಗುಂದ ಊಟ ಮಾಡಿದ್ಯಾ, ಊಟ ಮಾಡಿ ಸೀದಾ ಹೋಗೋನೀಗ. ಟೈಮ್ ಕರೆಕ್ಟ್ ಎರಡು ಗಂಟೆ ಆಗೈತಿ ಈಗ. ಊಟ ಗೀಟ ಎಲ್ಲ ಆತ, ಸೀದಾ ಕಂಪ್ನಿಗೆ ಹೋಗೋನೀಗ. ಇಲ್ಲಿಂದ ಅರವತ್ತು ಕಿಲೋಮೀಟ್ರ್ ಐತಿ ಹುಬ್ಳಿ. ನೋಡ್ರಿ ಇಲ್ಲಿ ಅಷ್ಟು ಮಳೆ ಐತಿ. ಮತ್ತು ಈಗ ನೋಡ್ರಿ ತಡ್ರಿ, ಇಲ್ಲಿ ಇಷ್ಟು ಜೋರು ಮಳೆ ಐತಿ. ಮತ್ತು ಇಲ್ಲೇ ಒಂದು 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 ಅರ್ಧ ಕಿಲೋಮೀಟ್ರ್ ಅಷ್ಟಿಗೆ ಮತ್ತೆ ಮಳೆ ಇಲ್ಲಿಗಿದೆ ನೋಡ್ರಿ. ಈಗ ಹೋತ್ ಮಳೆ ಆತು, ಒಂದು ಸ್ವಲ್ಪ ಬರೋದು ಒಂದು ಸ್ವಲ್ಪ ಹೋಗೋದು ಮಾಡತೈತಿ. ನರಗುಂದ ದಾಟೇನು ನಾನೀಗ, ನರಗುಂದ ದಾಟಿ ಹೋಗ್ಬೇಕಾರ ಬರತೈತಿ ಮಳೆ ಸಣ್ಣಗೆ. ಆತು ಈಗ ಮತ್ತೆ ಮಳಿನೇ ಇಲ್ಲಿಗೆ ಪೂರ ನೋಡ್ರಿ. ಮಳೆ ನೋಡ್ರಿ ಮತ್ತೆ ಬರಾಕತ್ತೆ, ಮತ್ತೆ ಬರಾಕತ್ತೈತೆ ಅನ್ನಕೇನ ಆ ಜಂಪಿ ಇಲ್ಲಿ ಮುಂದೆ ನೋಡ್ರಿ, ಆ ಗಾಡಿ ಸ್ಲೋ ಆಗೈತಲ್ಲ, ಅಲ್ಲಿ ಮಳಿ ಇಲ್ಲ, ಇಲ್ಲಿ ಮಳಿ ಐತಿ. ದ ನೋಡ್ರದ ನೋಡ್ರಿ, ಹನಿ ಹನಿ ಐತಿ ಇಲ್ಲಿ. ಅಲ್ಲಿ ನೋಡಿದ್ರೆ ಎಷ್ಟು ಜೋರು ಬರತೈತಿ ಹಿಂದೆ. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಯಮನೂರು ಮಠ ಬಂದೇನೀಗ. ಮೊನ್ನೆ ಯಮನೂರು ಜಾತ್ರೆ ಇತ್ತು ಹದಿನೆಂಟನೇ ತಾರೀಕು. ಈಗ ನೋಡ್ಬೇಕು ಏನು ಟ್ರಾಫಿಕ್ ಐತಿ ಏನು ನೋಡ್ರಿ. ಅಂಗಡಿ ಅದು ಹಚ್ಚಾರ ಕೆಳಗೆ, ಟ್ರಾಫಿಕ್ ಏನಿಲ್ಲ. ಇನ್ನೂ ಮಂದಿ ಬರೋರು ಹೋಗೋರು ಇರ್ತಾರಲ್ಲ ದೇವ್ರಿಗೆ. ಟಾಂಗ ಗಾಡಿ ನೋಡ್ರಿ ಉಳ್ಕಿ ಟೈಮ್ನಾಗ ಎಷ್ಟು ಇರಂಗೇನಿಲ್ಲ. ಈಗ ಹಬ್ಬ ಅದು ಬಂದ ಕೂಡಲೇನೆ ಜಾತ್ರೆಗೆ ಅದು ಎಷ್ಟು ಬರ್ತಾವೆ.
ಇಲ್ಲಿ ಜಾತ್ರೆಗೆ ಬಂದಿದ್ದು ಗಾನ ಎಲ್ಲ ಹುಚ್ಚಾತಾರೆ. ಅವೆಲ್ಲ ಶೆಡ್ ಏನು ಹೊಡೆದಾರಲ್ಲ, ಎಲ್ಲ ಜಾತ್ರೆಗೆ ಬಂದಾರ ಅವ್ರು ಅಷ್ಟು. ಅಂಗಡಿ ಅವೆಲ್ಲ ಖಾಲಿ ಆತಂದ್ರೆ ಏನೇನು ಇರಂಗಿಲ್ಲ ಇಲ್ಲಿ. ಈಗೆಲ್ಲ ಎಷ್ಟು ಶೆಡ್ ಅದು ಹೊಡೆದಾರ. ಈಗ ಯಮನೂರದಾಗ ಅದನಿ. ಇಲ್ಲೇ ನೋಡ್ರಿ, ಎರಡು ಕಿಲೋಮೀಟ್ರ್ ಇರೋ ಯಮನೂರಿಗೆ ಮಳೆ ಇಲ್ಲ, ಈ ಅಪ್ಸೂರು ಟೋಲಿಗೆಲ್ಲ ಮಳೆ ಆಗೈತಿ. ಮುಂದೂ ಬರತ್ತಿರ್ಬೇಕು ಮಳೆ. ಅದಕ್ಕೆ ತಾಡ್ಪಲ್ ಗಿಡ್ಪಲ್ ಅದು ಎಲ್ಲ ಒಳಗೆ ಇಟ್ಕೊಂಡಿನಿ, ಮತ್ತೆ ಒಯ್ದ್ರೆ ಆರ್ತದೆ ಹೆಂಗದಕ್ಕೆ ಅಂತೇಳಿ. ಫೈನಲ್ ಆಗಿ ನಾನು ಕಂಪ್ನಿ ಕಡೆ ಬಂದೆ. ನೋಡೋಣ, ಪಾಳೆ ಹಚ್ಚುನ, ಪಾಳೆ ಹಚ್ಚಿ ಹೋದ್ರಂತ. ಫೈನಲ್ ಆಗಿ ಕಂಪ್ನಿಗೆ ಬಂದು ಪಾಳೆ ಹಚ್ಚೀನಿ. ಐದನೇ ಪಾಳೆ ನಮ್ದು ಇವತ್ತು. ಎರಡು ಮೂರು ಗಾಡಿ ಲೋಡಿಗಾವ ಇಲ್ಲಿ. ಹಳ್ಳಿ ಮಾಬು ಸಾಬ್ ಗಾಡಿ ತುಂಬ್ಯಾನ. ಇವ ಎಲ್ಲಿಗೆ ತುಂಬ್ಯಾನ ಅಂದ್ರೆ, ಇವ ತುಂಬಿದ ಗಾಡಿ ಕಾರವಾರ ಪ್ಲಸ್ ಹಳ್ಯಾಳ ಅಂತಂತೇಳಿ. ವಿರೂಪಾಕ್ಷಣ್ಣ ಅವನು ಗಾಡಿ ತುಂಬ್ಯಾನ. ಅವಂದು ಮತ್ತೆ ಬಾಗಲಕೋಟೆ ತುಂಬ್ಯಾರ ಇವತ್ತು. ಆ ಕಡೆದೊಂದು ಬುಲೋರು, ಅದು ಬಸವ ಕಲ್ಯಾಣ ಪ್ಲಸ್ ಬೀದರ್ ಅಂತ ಇವತ್ತು. ಇಲ್ಲಿ ಇಲ್ಲಿ ಒಂದು ಗಾಡಿ ಐತಿ. ಇವು ಎರಡು ಗಾಡಿ, ಇನ್ನೊಂದು ಗಾಡಿ ಹೋಗೈತಿ. ನಮ್ದು ನಾಲ್ಕನೇ ಪಾಳೆ ಐತಿ. ಒಳ್ಳೆ ಮತ್ತು ರಂಜಾನ ಗಾಡಿ ಒಂದು ಲೋಡಿಂಗ್ ಬಂದೈತಿ. ಅವನು ಲೋಡಿಂಗ್ ಹಚ್ಚಕತ್ತಾನ ಅಲ್ಲಿ ಹೊಂಟಾನ ಗಾಡಿ ತೊಗೊಂಡ. ಈಗ ನಮ್ಮ ಮುಂದಂದ್ರೆ ಬರೀ ಮೂರು ಗಾಡಿ ಉಳ್ದಂಗೆ ಅದು. ರಂಜಾನನ ಗಾಡಿನೂ ಲೋಡ್ ಮಾಡತ್ತಾರ. ಇವಂದು ಕೊಪ್ಪಳ ಗಂಗಾವತಿ ಅಂತ ಎರಡು ಪಾಯಿಂಟ್ ಐತಿ. ಇದೊಂದು ಬೊಲೆರೋ ಒಂದು ಲೋಡ್ ಆಗೈತಿ ಪೂರ ಇಲ್ಲೇ. ಇದು ಬಸವ ಕಲ್ಯಾಣ ಗುಲ್ಬರ್ಗ ಅಂತ. ಫೈನಲ್ ಆಗಿ ಬಂದು ಕಂಪ್ನಿಗೆ ಒಂದು ಪಾಳಿನ ಹಚ್ಚಿದೆ. ಯಾಕಂದ್ರೆ ಎರಡು ಮೂರು ಗಾಡಿ ಲೋಡೂ ಆದ್ವಿ ಇವತ್ತು. ಈಗ ಸೀದಾ ಮನೆಗೆ ಹೊಂಟನೀಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.